ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಟೈಲರಿಂಗ್ಗೆ ನಂಗೆ ಬೇಕಾಗಿರೋಂಥ ಕೆಲವೊಂದು ಮೆಟೀರಿಯಲ್ಸ್ ಬೇಕಾಗಿತ್ತು, ಹಾಗಾಗಿ ನಾನು ತೊಗೊಂಡು ಬಂದಿದ್ದೀನಿ. ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದೆಲ್ಲ ವರ್ಕಿಗೆ ಕೊಟ್ಟಿದ್ರು, ವರ್ಕು ಇದು ಇದು ಎಲ್ಲ ವರ್ಕ್ ಕೊಟ್ಟಿದ್ರು. ಇದಕ್ಕೆ ನಾನು ಫಾಲು ಮತ್ತು ಲೈನಿಂಗು, ಇದಕ್ಕೆ ಸಿಲ್ಕ್ ಥ್ರೆಡ್ಡು, ಜರಿ ಥ್ರೆಡ್ ಎಲ್ಲ ಇಷ್ಟ ಇದಕ್ಕೆ ತಗೊಂಡು ಬಂದಿದ್ದೀನಿ. ಮತ್ತು ಈ ಸೀರೆಗೆ ಅವರೇ ಕೆಲವೊಂದು 3 ಸೀರೆಗೆ ಪೀಸ್ ತಗೊಂಡು ಬಂದು ನಮಗೆ ಸ್ಟಿಚ್ ಮಾಡೋಕ್ಕೆ ಹೇಳಿದರು. ಹಂಗಾಗಿ ನಾನು ಈ ಸೀರೆಗಳಿಗೆಲ್ಲ ಪೀಸ್ ತೊಗೊಂಡು ಬಂದಿದ್ದೀನಿ. ಮತ್ತು ಈ ಕುಚ್ಚು ಸಹ ನಾನು ತೋರಿಸಿದ್ದೆ, ಚೆನ್ನಾಗಿ ಬಂದಿದೆ ಕುಚ್ಚೆಲ್ಲ. ಇಷ್ಟು ಸೀರೆಗೆ ಫಾಲು, ಜಿಗ್ಜಾಗ್ ಮತ್ತು ವರ್ಕು, ಕುಚ್ಚು. ಮತ್ತು ನೆಕ್ಸ್ಟ್ ಬಂದು ಈ ಸೀರೆಗೂ ಅಷ್ಟೇ ಪೀಸ್ ತೊಗೊಂಡು ಬಂದಿದ್ದೀನಿ. ಇದು ಈ ಬ್ಲೌಸಿಗೂ ಸಹ ವರ್ಕ್ ಮಾಡಬೇಕು. ಮತ್ತು ಇದು ಅಷ್ಟೇ, ಇದು ಸ್ಟಿಚಿಗೆ ಕೊಟ್ಟಿದ್ರು. ರನ್ನಿಂಗಲ್ಲಿದೆ, ಈ ಥರ ಇದೆ ಬ್ಲೌಸು. ಹಾಗಾಗಿ ಅವರು ಪ್ಲೈನ್ ಬ್ಲೌಸು ಈ ಥರನಾದರೂ ಸರಿ, ಈ ಥರನಾದರೂ ಸರಿ, ನೀವೇ ಪೀಸ್ ತಂದು ಹೆಂಗೋ ಹೋಗ್ತಿರ್ತಿರಲ್ಲ ಅಂಗಡಿ ಕಡೆ, ತೊಗೊಂಡು ಬಂದು ಸ್ಟಿಚ್ ಮಾಡಿಕೊಡಿ ಅಕ್ಕ ಅಂತಂದರು. ಹಾಗಾಗಿ ಇದ್ರದ್ದು ಸಹ ನಾನು ಸಿಲ್ಕ್ ಪೀಸ್ ತಂದಿದ್ದೀನಿ. ಇದ್ರದ್ದೇನೋ ಬ್ಲೌಸ್ ಸಿಕ್ಕಿದೆ, ರೆಡಿ ಆಗಿದೆ, ವರ್ಕು ಸಹ ಆಗಿದೆ. ಮತ್ತೆ ಇದು ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸ್ಗಳು. ಮತ್ತೆ ಎಕ್ಸ್ಟ್ರಾ ಪೀಸ್ ತಗೊಂಡು ಬಂದಿದ್ದು, ಇದು ಸಹ 1 ಮೀಟರ್ ತಗೊಂಡು ಬಂದಿದ್ದೀನಿ. ಬ್ಲೌಸ್ಗಳಿಗೆ ಚೆಕ್ಸ್ ತೋರಿಸಿದ್ನಲ್ಲ, ಅದಕ್ಕೆ ಈ ಪೀಸ್ ತಗೊಂಡು ಬಂದಿದ್ದೀನಿ. ಇದಕ್ಕೆ ನಾನು ವರ್ಕ್ ಮಾಡಿ ಕಟಿಂಗ್ಸ್ ಮಾಡಿ ಸ್ಟಿಚ್ ಮಾಡಬೇಕು. ಇದೊಂದು. ಮತ್ತೆ ಗೋಲ್ಡ್ ಥ್ರೆಡ್ಡು. ಈಗೇನಾಗಿದೆ ಅಂತಂದರೆ ಬ್ಲೌಸ್ಗಳಲ್ಲಿ ಒಂದೊಂದು ಬಟ್ಟೆನೇ ಸಾಕಾಗಲ್ಲ, ತುಂಬ ಕಡಿಮೆ ಇರುತ್ತೆ. ಕ್ರಾಸ್ ಪಟ್ಟಿಗೂ ಸಹ ಸಾಕಾಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಎಮರ್ಜೆನ್ಸಿ ಇರಲಿ ಅಂದ್ಬಿಟ್ಟು ನಾನು ಈ ಥರ ಗೋಲ್ಡ್ ಲೇಸನ್ನು ಸಹ ತಂದು ಇಟ್ಕೊಂಡಿರ್ತೀನಿ. ಖಾಲಿ ಆಗಿತ್ತು, ಒಂದು ಸ್ವಲ್ಪ ಇದೆ, ಅದು ಇದ್ದಂಗೆ ತಂದುಬಿಟ್ರೆ ಕಷ್ಟ ಇರಲ್ಲ. ಮತ್ತು ಸಿಲ್ಕ್ ಥ್ರೆಡ್ಡನ್ನು ಅಷ್ಟೇ, ಒಂದು ವರ್ಕಿಗೆ ಇಷ್ಟು ಸಾಲ್ಟೇಜ್ ಆಗಿತ್ತು. ಸಾಲ್ಟೇಜ್ ಅಂದರೆ ವರ್ಕ್ ಮಾಡೋಕ್ಕೆ ಬೇಕಾಗಿತ್ತು ಮ್ಯಾಚಿಂಗು. ಹಾಗಾಗಿ ಇದೊಂದು 4 ಪೀಸ್ ತೊಗೊಂಡು ಬಂದೆ. ಥ್ರೆಡ್ ಎಲ್ಲ ಇದೆ ಸ್ಟಿಚ್ಚಿಗೆ. ಮತ್ತು ಫಾಲು ಅಷ್ಟೇ, ಫಾಲು ಸಹ ತೊಗೊಂಡು ಬಂದಿದ್ದೀನಿ. ಒಂದು 10 ಪೀಸ್ ಫಾಲ್ ಇದೆ.
ಲೈನಿಂಗು ಅಷ್ಟೇ, ಇಷ್ಟು ಬ್ಲೌಸ್ದು ಲೈನಿಂಗ್ ಪೀಸು ಸಹ ತೊಗೊಂಡು ಬಂದಿದ್ದೀನಿ. ಮತ್ತು ಈಗ ಏನಾಗಿದೆ, ಗೋಲ್ಡಲ್ಲಾಗಲಿ ಮತ್ತು ಕಾಪರ್ ಬಾರ್ಡ್ರಲ್ಲಾಗಲಿ ಎಲ್ಲ ಕಲರ್ಸು ಒಂದು ಡಾರ್ಕ್ ಇರುತ್ತೆ, ಒಂದು ಲೈಟ್ ಇರುತ್ತೆ, ಒಂದು ಗೋಲ್ಡ್ ಇರುತ್ತೆ, ಅದರಲ್ಲೂ ಒಂದು ಮೂರ್ನಾಲ್ಕು ಕಲರ್ ಇರುತ್ತೆ. ಹಾಗಾಗಿ ನನಗೆ ಬೇಕಾಗಿರೋಂಥದ್ದು ಇದು ಜರಿ ಥ್ರೆಡ್ ಸಹ ನಾನು 3 ಪೀಸ್ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಒಂದು ರೆಡ್ ಸ್ಯಾರಿಗೆ ನಾನು ಇದು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಮತ್ತು ಯಾವ ರೀತಿ ನಾನು ಕಟ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ಸಹ ವಿಡಿಯೋ ಮಾಡ್ತೀನಿ. ನಾನು ಇವತ್ತು ತಂದಿರೋ ನನಗೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಮಿಷನ್ದು ನಾನು ಸ್ಟಿಚ್ಚಿಗೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ತಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ನಾನು ಕಟಿಂಗ್ಸು ಸ್ಟಿಚಿಂಗ್ಸ್ ವಿಡಿಯೋದಲ್ಲಿ ವಿಡಿಯೋ ಮಾಡ್ತೀನಿ. ಬಾಯ್.